Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಪಕ್ಷದಲ್ಲಿ congress ಪಕ್ಷದಲ್ಲಿರ್ತಕ್ಕಂಥ ಆಂತರಿಕ ವಿಷಯ ಅದು. ಆ ಪಕ್ಷದಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಈ ಐದು ಜನ ಏನು ಎಂ ಎಲ್ ಸಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಇವರೆಲ್ಲ ಇದ್ದಂಥ ಸಂದರ್ಭದಲ್ಲಿ ಇಬ್ಬರು ಮಂತ್ರಿಗಳಿದ್ದಾರೆ ಈ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ. ಇವರೆಲ್ಲ ಎಲ್ಲೋ ಅಲ್ಲಿ ಏನು ಇವರು ವಿರೋಧ ಬಣದಲ್ಲಿ ಇರ್ತಕ್ಕಂಥ ಏನು ಅವ್ರದೇ ಪಕ್ಷದಲ್ಲಿ ಇರ್ತಕ್ಕಂಥ ಅವ್ರಕಿನ್ನ ಸ್ಟ್ರಾಂಗ್ ಅನ್ನೋ ಲೆಕ್ಕಾಚಾರ, ಇವ್ರಕಿನ್ನ ಸ್ಟ್ರಾಂಗ್ ಅನ್ನೋ ಲೆಕ್ಕಾಚಾರದಲ್ಲಿ ಹೈಕಮಾಂಡ್ ಗೊತ್ತಾಗಿರೋದ್ರಿಂದ ಅವ್ರು ಆ ತರ ಮಾಡ್ತಾ ಇದ್ದಾರೆ. ನಾನು ಈ ರಾಜೀನಾಮೆ ಇನ್ನೊಂದು ಮತ್ತೊಂದು ಅವೆಲ್ಲ ನನಗೆ ಗೊತ್ತಿದ್ದಂಗೆ ಅವೆಲ್ಲ ಅವೆಲ್ಲ ಕೊಡಕ್ ಹೋಗಲ್ಲ. ಆ ತರ ಎಂ ಎಲ್ ಎಗಳಾಗ್ಬೇಕಾದ್ರೆ ತುಂಬಾ ಕಷ್ಟಪಟ್ಟಾಗಿದ್ದಾರೆ ಅವರು. ಅವರು ಯಾವುದೇ ಕಾರಣಕ್ಕೂ ಮತ್ತೆ ಮತ್ತೆ ಚುನಾವಣೆ ಬರೋದ್ ಬೇಡ, ಜನರುಗಳ ಹಣ ಪೋಲಾಗೋದ್ ಬೇಡ, ನಮ್ ಜನಕ್ಕೆ ಅವ್ರು ಏನೋ ಕೆಲಸ ಮಾಡ್ತೀರಿ ಅಂತ ಬಂದಿದ್ದಾರೆ, ಅವ್ರ ಆ ಕೆಲಸ ಮಾಡ್ಲಿ. ಆ ಟಿಕೆಟ್ ಅವರಲ್ಲಿ ಏನೇನು ಅವ್ರವ್ರದ್ದು ಏನೇನಾಗತ್ತೆ ಅವ್ರ ಕರ್ಮ ನಮ್ಗೆ ಅದು ಗೊತ್ತಿಲ್ಲ. ನಮ್ಮ ಪಕ್ಷದಲ್ಲಿ ನೋಡ್ರಿ, ಎನ್ ಡಿ ಎ ಮೈತ್ರಿಕೂಟ ಕೊಡ್ತೀರಿ ಅಂತ ಹೇಳಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಹಿಂಗೆ, congress ಅಂದ್ರೆ ಹಂಗೆ. ಹಂಗ್ ಆ ತರ ಬಂದ್ರೆ ನಾವೆಲ್ಲ ರೆಡಿ ಇರ್ತೀರಿ, ಹಂಗೆಲ್ಲ.
Kirana YouTube ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.